ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇವತ್ತು ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಇಡೀ ತಾಲೂಕಿನ ಜಾಂಬವ ಯುವಸೇನೆ ಪದಾಧಿಕಾರಿಗಳು ಮತ್ತು ಮೈಲಾಪುರ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸೇರಿ ನನ್ನ ಸಮುದಾಯದವರಿಗೆ ನಾನು ನೇರವಾಗಿ ಮಾಧ್ಯಮದವರ ಮುಂದಗಡೆ ನಮ್ಮ ಅಳಲುಗಳನ್ನು ನಾವು ಹೇಳ್ಕೊತೇವೆ ಒಲೆ ಮಾದಿಗರು ಅಂತ ನಮ್ಮ ನೇನು ಕರೀತಾರೆ ಒಲೆರು ಮಾದಿಗರು ಅಂತ ಅಂತೇಳಿ ನನ್ನ ಸಮುದಾಯದಕ್ಕೆ ಮೂಲಭೂತ ಸೌಕರ್ಯಗಳು ಬೇಕು ನಮಗೆ ದಿನದಲ್ಲಿ ಇಡೀ ಹೊಸಕೋಟೆ ತಾಲೂಕಲ್ಲಿ ಎಷ್ಟು ಮಟ್ಟಿಗೆ ದಲಿತರು ಜನಸಂಖ್ಯೆ ಇದೆ ಮತ್ತು ಅಲ್ಪಸಂಖ್ಯಾತರ ಮುಸಲ್ಮಾನರ ಜನಸಂಖ್ಯೆ ಇದೆ ನಮಗೆ ಮೂಲಭೂತ ಸೌಕರ್ಯಗಳಿಲ್ಲ ನಾವು ಹೋರಾಟ ಮುಖಾಂತರನೇ ನಾವು ಹೋರಾಟ ಮಾಡಿ ನಾವು ಇವತ್ತು ನಮಗೆ ಸೇ ಸೇರಬೇಕಾಗಿರುವಂತಹ ಅನುದಾನಗಳನ್ನ ನಾವು ಪಡೆಯೋಕ್ಕೆ ಹೋಗ್ತಾಯಿದ್ದೇವೆ ಯಾಕೆ ರಾಜಕಾರಣಿಗಳಿಗೆ ದಲಿತರ ಮೇಲೆ ಮನಸ್ಸಿಲ್ವ ಅಥವಾ ರಾಜಕಾರಣಿಗಳಿಗೆ ದಲಿತರನ್ನ ಬೆಳೆಸಬೇಕು ಅನ್ನೋ ಮನಸ್ಸಿಲ್ವಾ ಇವತ್ತಿಂದಲೂ ಹೊಸಕೋಟೆ ತಾಲೂಕಿನಲ್ಲಿ ಮೂವತ್ತೈದರಿಂದ ನಲವತ್ತೈದು ಸಾವಿರ ಜನಸಂಖ್ಯೆ ಮೇಲೆ ದಲಿತರು ಇದ್ದಾರೆ ಈಗಿರಬೇಕಾದರೂ ಕೂಡ ನಾವು ಬೇರೇನೂ ಕೇಳ್ತಾ ಇಲ್ಲ ನನ್ನ ಸಮುದಾಯದವರಿಗೆ ಮಶಾಣ ಆಗಿರ್ಬೋದು ರುದ್ರಭೂಮಿ ಆಗಿರ್ಬೋದು ನನ್ನ ಸಮುದಾಯದವರಿಗೆ ಹಕ್ಕುಪತ್ರಗಳು ಆಶ್ರಯ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಗಳಾಗಿರ್ಬೋದು ನನ್ನ ಸಮುದಾಯದ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸ್ಕೂಲು ಕಾಲೇಜುಗಳಾಗಿರ್ಬೋದು ನನ್ನ ಸಮುದಾಯದವರಿಗೆ ಅಂಬೇಡ್ಕರ್ ಭವನ ಆಗಿರ್ಬೋದು ಜಗಜೀವನ್ ರಾಮ್ ಭವನ ಆಗಿರ್ಬೋದು ಭವನಗಳು ಇದ್ದರೆ ಹೊರತುಪಡಿಸಿದರೆ ಎಕರೆಗಟ್ಟಲೆ ನಮಗೆ ಜಮೀನು ಕೊಡ್ರಿ ಅಥವಾ ಸರ್ಕಾರಿ ನೌಕರ್ಗಳು ಕೊಡ್ರಿ ನಮಗೆ ರಾಜಕೀಯವಾಗಿ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಆಯಿತು ಎಮ್ ಎಲ್ ಎ ಸೀಟ್ ಬಿಟ್ಟು ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ ನನ್ನ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ಅನುದಾನಗಳು ನನ್ನ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ನ್ಯಾಯಬದ್ಧವಾಗಿ ಸಿಗಬೇಕಾಗಿರುವಂತಹ ಎಲ್ಲ ರೀತಿಯಾದಂಥ ಕೆಲಸ ಕಾರ್ಯಗಳ ಸಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ತಮಟೆ ಚಳವಳಿ ಮುಖಾಂತರ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮನವಿ ಕೊಡೋಕ್ಕೆ ಬಂದರೆ ಅದೇ ರೀತಿ ಮಾದೇಪುರ ಕ್ಷೇತ್ರದಲ್ಲಿ ಮಾನ್ಯ ಎಚ್ ಎಮ್ ರಾಮಚಂದ್ರ ಊಡಿ ಅವರ ಮೇಲೆ ನಡೆದಿರುವಂತಹ ಘಟನೆಯನ್ನು ಖಂಡಿಸಿ ರಾಷ್ಟ್ರೀಯ ಅಧ್ಯಕ್ಷರು ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷಕರಾದಂತಹ ಊಡಿ ಚಿಹ್ನೆಯವರ ಮೇಲೆ ನಡೆದಿರುವಂಥ ಘಟನೆಯನ್ನು ಖಂಡಿಸಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ನನ್ನ ಸಮುದಾಯದವರು ಬಂದಿದ್ದಾರೆ ನಾವು ಕರೆ ಕೊಟ್ಟರೆ ಇಡೀ ಕರ್ನಾಟಕ ರಾಜ್ಯದಿಂದ ಸಾವಿರಾರು ಜನ ಜನಸಂಖ್ಯೆಯಲ್ಲಿ ಬಂದು ನಾವು ಸಂಘಟನೆ ಪ್ರಭಾವ ಏನು ಅನ್ನೋದು ಹೋರಾಟ ರೂಪದಲ್ಲಿ ನಾವು ತಿಳಿಸ್ಬೋದಾಗಿತ್ತು ನಾವು ಮಾಧ್ಯಮ ಮೂಲಕ ಹೇಳ್ಕೊಳ್ಳೋದಕ್ಕೆ ಕೇಳ್ಕೊಳ್ಳೋದೇನಪ್ಪ ಅಂತಂತಂದರೆ ಒಬ್ಬ ನಾಯಕ ಹೋರಾಟ ಬರ್ತಾ ಇದ್ದಾನೆ ಅಂತಂದರೆ ಅವನು ಮಾಡ್ತಾ ಇರೋದು ತಪ್ಪು ಅಂತಂತಂದರೆ ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಡಬೇಕು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು ಅಥವಾ ಬಿ ಬಿ ಎಂ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕು ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಅಲ್ಲೇ ಬಂದ್ವಂಥ ಕೆಲಸ ಮಾಡಬೇಕು ಹೊರ್ತುಪಡಿಸಿ ಅವ್ರು ಕೇಳ್ತಾ ಇರೋದಕ್ಕೆ ನ್ಯಾಯವಾಗಿ ಐತೆ ಬಡವ್ರ ಪರ ಬಂದಿದ್ದಾರೆ ಬೀದಿ ಬದಿ ವ್ಯಾಪಾರಿಗಳ ಬ ಬಗ್ಗೆ ಬಂದಿದ್ದಾರೆ ಸಾರ್ವಜನಿಕರ ಬಗ್ಗೆ ಬಂದಿದ್ದಾರೆ ಅಂತಾಗ ನ್ಯಾಯ ಅನಿಸಿದರೆ ನಿಮಗೆ ಅವ್ರನ್ನ ಸೈಡ್ ಕರೆಸಿ ಒಂದು ಜಾಗದಲ್ಲಿ ಕೂರಿಸಿ ನೀವು ನೀವು ಮಾಡ್ತಾ ಇರೋದು ಈ ರೀತಿ ಇದೆ ಈ ರೀತಿ ಮಾಡೋಣ ಈ ರೀತಿ ಮಾಡ್ಕೊಂಡು ಹೋಗೋಣ ಅಂತಂತೇಳಿ ನ್ಯಾಯ ಕೊಡೋರು ಅಂತ ಅವರಾಗಬೇಕು ನೀವು ರಾಜಕೀಯ ಪ್ರಬಾಲಿಗರಾಗಿ ನಾವು ಬಳಾಡಿಗರು ನಾವು ಸವಣೀಯರು ಅಂತಂತೇಳಿ ಏಕಾಏಕಿ ಅವ್ರ ಮುಂದಗಡೆ ಪ್ರತಿಭಟನಾಕಾರನ ಎಲ್ಲರನ್ನ ಸಮಾಧಾನ ಮಾಡಿಸ್ತಾ ಇದ್ದರೆ ನೀವು ಹಿಂದುಗಡೆಯಿಂದ ಬಂದು ಏಕಾಏಕಿ ಅವ್ರ ಮೂತಿಗೆ ಹೊಡೆದು ರಕ್ತ ಬರುವಂಥ ಗಾಯ ಅವ್ರನ್ನ ಮಾಡಿಸಿ ಅವರ ಹೃದಯಾಘಾತಕ್ಕೂ ಕೂಡ ಒಳಗಾಗಬೇಕಾಗಿತ್ತು ಅಂಥ ಒಂದು ಪರಿಸ್ಥಿತಿಯನ್ನು ತಂದಿಕ್ಕಿದ್ದಂತಹ ನೀವುಗಳು ಎಷ್ಟು ಮಟ್ಟಿಗೆ ಸರಿ ನಾವು ಮಾಧ್ಯಮರ ಮುಖಾಂತರ ನಾವು ಬೇರೆ ರೀತಿ ನಾವು ಮಾತಾಡಬಾರ್ದು ಯಾರೇ ಇವತ್ತು ದಿನದಲ್ಲಿ ನರಸತ್ತ ನಾಮರ್ದ ಥರ ಕೈಲಾಗಿರೋಥರ ಯಾವನೂ ಇರೋದಿಲ್ಲ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ಹೋರಾಟಗಳು ಮಾಡ್ತಾ ಇದ್ರು ಹೊರತುಪಡಿಸಿದರೆ ಯಾವನಿಗೇನು ನಾವು ಕಡಿಮೆ ಇಲ್ಲ ನಾವು ಕಾನೂನು ಕೈಗೆ ತೊಗೋಬೇಕಂದಿದ್ದರೆ ಅಲ್ಲಿ ಸಾವಿರಾರು ಜನ ಸಂಖ್ಯೆ ಇದ್ದರು ಸಾವಿರಾರು ಜನರು ಪ್ರತಿಯೊಬ್ಬರು ಒಂದೊಂದು ಡೇಟ್ ಹಾಕಿದ್ದಿದ್ರೆ ಅಲ್ಲಿ ಹತ್ತು ಜನ ಇದ್ದಿದ್ದು ಅವ್ರ ಮೇಲೆ ಅಲ್ಲೇ ಮಾಡಕ್ಕೆ ಬಂದಂಥವ್ರು ಹತ್ತು ಜನ ಹತ್ತು ಜನರಿಗೆ ಪ್ರತಿಯೊಬ್ಬರು ಸಾವಿರಾರು ಜನರು ಅಲ್ಲಿ ಒಂದೊಂದು ಡೇಟ್ ಹಾಕಿದ್ದರೆ ಸಾವೇ ಆಗ್ತಾಯಿತ್ತು ಅಲ್ಲಿ ಎಷ್ಟು ಮಟ್ಟಿಗೆ ಆಗ್ತಾ ಇತ್ತು ನಾವು ಆ ರೀತಿ ಕಾನೂನು ಕೈಗೆ ತಗೊಳಕ್ಕೆ ಹೋಗಿಲ್ಲ ಅವರು ಅವ್ರನ್ನ ಸಮಾಧಾನ ಮಾಡಿಸಿ ಕಂಪ್ಲೇಂಟ್ ಕೊಟ್ಟೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರೆ ಅವ್ರ ಮೇಲೇ ಕೇಸ್ ಮಾಡೋಣ ಅಂತ ವಿಚಾರ ಇವತ್ತು ನಡೆದಿರೋದ್ರಿಂದ ತೀವ್ರವಾಗಿ ಖಂಡನೆ ಮಾಡಿ ಇವತ್ತು ಮಾ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಜಾಂಬವ ಯುವ ಸಂಘಟನೆ ವತಿಯಿಂದ ಮನವಿಯನ್ನು ಕೊಟ್ಟಿದ್ದೇವೆ ದಯಮಾಡಿ ಮಾಧ್ಯಮದವರು ಇದಕ್ಕೆ ಸಪೋರ್ಟ್ ಮಾಡಬೇಕು ಊ ರಾಮಚಂದ್ರ ಅವರ ಮೇಲೆ ಆಗಿರುವಂಥ ಹಲ್ಲೆಯನ್ನು ಮಾನ್ಯ ಗೃಹ ಸಚಿವರಿಗೆ ನಾವು ಏನು ಮನವಿ ಕೊಟ್ಟಿದ್ದೇವೆ ಮನವಿ ಕೊಟ್ಟಿದೆ ಆ ಮನವಿಯನ್ನು ಅವರು ತಗೊಂಡು ಕೂಡಲೇ ಅದನ್ನು ಕೇಸನ್ನು ಖುಲಾಸೆ ಮಾಡಬೇಕು ಮೈಲಾಪುರ ಗ್ರಾಮಕ್ಕೆ ನನ್ನ ಸಮುದಾಯದವ್ರಿಗೆ ಹಕ್ಕುಪತ್ರ ಆಗಿರ್ಬೋದು ಮಶಾಣ ಆಗಿರ್ಬೋದು ಸಮುದಾಯ ಭವನ ಮಾಡ್ಕೊಳ್ಳೋಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ದಿನ ಮಾಧ್ಯಮನ ಮುಖಾಂತರದಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ ಏನಾದರೂ ನಮಗೆ ಈ ನ್ಯಾಯ ಮೈಲಾಪುರ ಗ್ರಾಮಕ್ಕೆ ಹಾಗೂ ಸಂತೆಗೇಟಿಂದ ಅಲ್ಲಿ ಶೌಚಾಲಯ ಹಾಗೂ ಮಾಲೂರು ರೂಟು ರಸ್ತೆ ಏನಾದರೂ ಹದಿನೈದು ದಿನದೊಳಗಡೆ ಕಾರ್ಯಸಿದ್ಧಿ ಮಾಡಿಲ್ಲ ಅಂತಂತಂದರೆ ಉಪವಾಸ ಸತ್ಯಾಗ್ರಹ ಉಗ್ರವಾದ ಪ್ರತಿಭಟನೆ ಇದೇ ತಾಲೂಕು ದಂಡಾಧಿಕಾರಿಗಳ ಮುಂದಗಡೆ ನಾವು ಮಾಡ್ತೀವಿ ಹೇಳ್ತಾ ಮಾಧ್ಯಮರ ಮುಖಾಂತರ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಏನು ಮುನ್ಸಿಪಾಲ್ ಕಮಿಷನರ್ ಅವ್ರಿಗೂ ಕೂಡ ಆ ಪ್ರಕಾಶ್ ಅವರು ಏನಿದ್ದಾರೆ ಅವ್ರಿಗೂ ಕೂಡ ಈ ಮಾಧ್ಯಮ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ ಸುಳ್ಳು ಪ್ರಕರಣ ಇದ್ದಾರೆ ಈ ಬಗ್ಗೆ ನೀವು ಏನು ಮಾನ್ಯ ಕಂದಾಯ ಸಾರಿ ಗೃಹ ಸಚಿವರ ಗಮನಕ್ಕೆ ಅಂತ ಮನವಿ ಕೊಡ್ತಾ ಇದ್ದೀನಿ ಈ ದಿನವೇ ಜಿಲ್ಲಾ ಜಿಲ್ಲಾಧಿಕಾರಿಗಳ ಮೂಲಕ ಮನ್ಯ ಸರ್ಕಾರಕ್ಕೆ ಈ ತಮ್ಮ ಮನವಿಯನ್ನು ಸಲ್ಲಿಸುವ ಮೂಲಕ ನಾವು ನಿಮ್ಮ ಪ್ರತಿಭಟನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ